ನಾಚಿಕೆ ಮಾನ ಮರ್ಯಾದೆ ಏನಾಗಲ್ವೇನ್ರೋ ಏ ಗೂಗಲ್ ಪೇ ಹಳೆ ಬೇವರ್ಸಿಗಳ ಪವರ್ ಟಿವಿ ರಾಕೇಶ್ ಶೆಟ್ಟಿಗೆ ನಿನಗೂ ಪೇಮೆಂಟ್ ಆಗಿದೆ ನಮ್ಮ ಸ್ಥಳದಲ್ಲಿ ಸತ್ತೋಗ್ರೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀಯಲ್ಲ ನಿನಗೆ ನಾಚಿಕೆ ಮಾನ ಮರ್ಯಾದಿ ಇಲ್ವೇನೋ ಕಿರಿ ಕಿರ್ತಿ ಮಗನೇ ಗೂಗಲ್ ಪೇ ಮಗನ ಹಿಂದೂನು ಗೊತ್ತಿಲ್ಲ ಸನಾತನನು ಗೊತ್ತಿಲ್ಲ ಶಿವನು ಗೊತ್ತಿಲ್ಲ ಪೂಜೆನೂ ಗೊತ್ತಿಲ್ಲ ಒಂದು ಮಕರಿ ಸ್ನಾನ ಮಾಡಲ್ಲ ಗಬ್ಬುನ ಮಕ್ಕಳ ಆ ಆ ಗಡ್ಡ ಬಿಟ್ಕೊಂಡು ಆ ಮೀಸಗಿಲ್ ಬಿಟ್ಕೊಂಡು ಸಾಯಂಕಾಲ ಎಣ್ಣೆ ಅಟ್ಕೊಂಡು ಆ ಮುಖಗಳು ನೋಡಿ ನಿಮ್ದೆಲ್ಲ ನೀವೆಲ್ಲ ಸನಾತ ಏಯ್ ಸಂಸ್ಕಾರನೇ ಇಲ್ವಲ್ಲೋ ಇವನ್ ಯಾವನು ಕೇಳಿ ಅವು ಆ ಇವನ್ನ ಯಾರೋ ಹ್ಮ್ ಮಹೇಶ್ ಮಟ್ಟಣ್ಣನವ್ ಮಟ್ಟಣ್ಣವ್ರ ತಾಯಿನ ಸಂತೆಗೆ ಹೋಗಿದ್ದ ಹುಟ್ಟಿಸ್ಕೊಮ್ಮ ಸಂತೆಲಿ ಅಂತಂದ್ರೆ ಆ ಮಟ್ಟಣ್ಣನವ್ರ ತಾಯಿ ವ್ಯಭಿಚಾರಿ ರೇ ಮಟ್ಟಣ್ಣನವರ್ ಮಟ್ಟಣ್ಣವರ್ ಮಗನ್ ಮೇಲೆ ಎಫ್ಐಆರ್ ಹಾಕೋ ಗುರು ಇಲ್ಲ ನಾವ್ ಹಾಕ್ಸ್ಬೇಕ ನಾವೇ ಹಾಕಿಸ್ತೀವಿ ಹಲೋ ಹಳೆ ಬೇವರ್ಸಿ ಗಿರೀಶ್ ಮಟ್ಟಣ್ಣನವ್ರ ತಾಯಿ ಸಂತೆಗೆ ಹೋಗಿದ್ಲು ಅಂತ ನಾನ್ ಆ ಪ್ರಶ್ನೆ ನಿನ್ ಕೇಳಲ್ಲ ಯಾಕೆ ಅಂತಂದ್ರೆ ನೀನೊಬ್ಬ ಇನ್ನು ಇಂದು ಆ ಇಂದು ನೀನೊಬ್ಬ ಇಂದು ಬೇವರ್ಸಿಯಾಗಿ ಸೊ ಕಾಲ್ ಗೂಗಲ್ ಪೇ ಬೇವರ್ಸಿಯಾಗಿ ಮಟ್ಟಣ್ಣನವ್ರ ತಾಯಿ ನಾವು ವ್ಯಭಿಚಾರಿ ಅಂತ ಕಳ್ತೀಯ ನಿನ್ನ ಯಾವ್ ಎಕ್ಕಡದಲ್ಲಿ ಹೊಡೆಯಬೇಕಲ್ಲೋ ಹಳೆ ಬೇವರ್ಸಿ ಹಳೆ ಬೇವರ್ಸಿಗಳ ಗೂಗಲ್ ಪೇ ಹಿಂದೂ ಗಿರಾಕಿಗಳು ಅಂತ ಹೇಳ್ಕೊಂಡು ಜೀವನ ಮಾಡೋ ಹಳೆ ಬೇವರ್ಸಿಗಳ ಧರ್ಮಸ್ಥಳ ಧರ್ಮಸ್ಥಳ ವಿಚಾರಕ್ಕೆ ಬರ್ತೀನಿ ಈ ಇಂಜೆಕ್ಷನ್ ಈ ಧರ್ಮಸ್ಥಳದ ಈ ಜೈನ್ ಕುಟುಂಬ ಇಂಜೆಕ್ಷನ್ ತಗೊಂಡ್ಬಂದಿದ್ದಾರೆ ಇಂಜೆಕ್ಷನ್ ಅಲ್ಲಿ ಏನ್ ಹೇಳ್ತಿದ್ದಾರೆ ಅಂತಂದ್ರೆ ಧರ್ಮಸ್ಥಳದ ಹೆಸರನ್ನ ಯಾರು ಬಳಸಬಾರ್ದು ಅಂತ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಅದಕ್ಕೆ ಇಂಜೆಕ್ಷನ್ ಕೋರ್ಟ್ ಆದೇಶ ಮಾಡ್ಕೊಂಬಂದ್ರೆ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಬೆಂಗಳೂರು ಕೆಂಪೇಗೌಡರು ಕಟ್ಟಿದ್ದು ಐನೂರು ವರ್ಷಗಳ ಹಿಂದೆ ಅವ್ರ ತಂದೆ ಎಪ್ಪತ್ತು ವರ್ಷ ಯಲಂಕನ ಆಡಳಿತ ಮಾಡಿದ್ಮೇಲೆ ಮಗನಿಗೆ ಸಾವಿರದ ಐನೂರ ಹದಿನಾಲ್ಕರ ಆಡಳಿತ ಕೊಡ್ತಾರೆ ಬೆಂಗಳೂರನ್ನ ಅವ್ರ ಮಗ ವೀರ ವೀರಭದ್ರೇಗೌಡನ ಯಾರೋ ವಿ ವೀರಣ್ಣ ಗೌಡ ಆಮೇಲೆ ಅವ್ರ ಮಂತ್ರಿ ಇಬ್ಬರು ಸೇರ್ಕೊಂಡು ಪ್ಲಾನ್ ಮಾಡಿ ಇಷ್ಟು ದೊಡ್ಡ ಬೆಂಗಳೂರನ್ನ ದಂಡು ಸಿಟಿಗಳು ಫೋರ್ಟು ಏನು ಕೋಟೆ ವಿಕ್ಟೋರಿಯಾ ಹಾಸ್ಪಿಟಲ್ ಪಕ್ಕದಲ್ಲಿದೆ ಆ ಕೋಟೆ ಎಲ್ಲವನ್ನು ಕಟ್ತಾರೆ ಬೆಂಗಳೂರು ನಮ್ಮ ಡಿ ಎನ್ ಎ ವಂಶದ್ದು ಈಗ ನಾನು ಕೂಡ ಬೆಳಗ್ಗೆ ಹೋಗಿ ನಾಳೆ ಬೆಳಗ್ಗೆ ನ್ಯಾಯಾಲಯಕ್ಕೆ ನಾನು ಕೂಡ ಒಂದು ಪೆಟಿಷನ್ ಹಾಕ್ತೀನಿ ಬೆಂಗಳೂರು ಹೆಸರಿಗೆ ಡಿಫೆಮ್ ಆಗಬಾರ್ದು ಬೆಂಗಳೂರಿನ ಯಾರು ಬಳಸಬಾರ್ದು ನಾನು ನನ್ನ ಕೆಂಪೇಗೌಡರ ವಂಶ ಅಂತ ಹೇಳಕ್ಕೆ ನಮ್ಮ ಹತ್ರ ನಮ್ಮ ಹತ್ರ ದಾಖಲೆಗಳಿದೆ ಬೆಂಗಳೂರ್ನ ಯಾರು ಬಳಸಬಾರ್ದು ಬೆಂಗಳೂರು ಹೆಸರಿಗೆ ಮಸಿ ಬಳಿಬಾರ್ದು ನಾನು ಫೈಲ್ ಮಾಡ್ತೀನಿ ಇದೇ ವೀರೇಂದ್ರ ಹೆಗ್ಡೆ ವೀರೇಂದ್ರ ಜೈನ್ ಆ ತಮ್ಮನ ಹರ್ಷೇಂದ್ರ ಜೈನ್ ಅವರು ಕೋರ್ಟ್ಗೆ ಧರ್ಮಸ್ಥಳದ ಹೆಸರನ್ನು ಬಳಸಬಾರ್ದು ಅಂದ್ರೆ ಒಂದು ದೊಡ್ಡ ಪ್ರಾಂತ್ಯ ಒಂದು ನಾಲ್ಕು ಸಾವಿರ ಐದು ಸಾವಿರ ಎಂಟು ಸಾವಿರ ಹತ್ತು ಸಾವಿರ ಎಕರೆ ಪ್ರಾಂತ್ಯವನ್ನ ಒಬ್ಬ ವ್ಯಕ್ತಿ ಏ ಈ ಹೆಸರನ್ನ ಬಳಸಬಾರ್ದು ಅಂತಂದ್ರೆ ಕೋರ್ಟ್ ಅದಕ್ಕೆ ಕೊಡ್ತದೆ ಅಂತಂದ್ರೆ ನಾನು ಕೂಡ ನಾಳೆ ನಾನು ನಾನು ಕೂಡ ಬೆಂಗಳೂರು ಹೆಸರನ್ನ ಯಾರೋ ಬಳಸಬಾರ್ದು ಮಾಧ್ಯಮದವರು ಬಳಸಬಾರ್ದು ರಾಜಕಾರಣಿಗಳು ಬಳಸಬಾರ್ದು ಆಟೋದವ್ರು ಬಳಸಬಾರ್ದು ನಾನು ಕೂಡ ಹೋಗಿ ನಾಳೆ ಪೆಟಿಷನ್ ಹಾಕ್ತೀನಿ ನಾನು ಕೂಡ ಹೋಗಿ ಇಂಜೆಕ್ಷನ್ ಗೈತಿನಿ ನನಗೂ ಕೂಡ ಬೆಂಗಳೂರ ಯಾಕಂದ್ರೆ ಐನೂರು ವರ್ಷಗಳ ಹಿಂದೆ ಐನೂರು ವರ್ಷಗಳ ಹಿಂದೆ ಆ ಕೆಂಪೇಗೌಡರ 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 ಕರ್ಮವೇ ಈ ಒಂದು ಅವರ ಒಂದು ಕೆಲಸವೇ ಈ ಒಂದು ಬೆಂಗಳೂರು ಹಾಗಾದ್ರೆ ಆ ಕೆಂಪೇಗೌಡರ ಕಟ್ಟರದ್ಮ ಅವ್ರು ವಂಶಸ್ಥರು ನಾವು ನಮ್ಗೆ ಅಧಿಕಾರ ಇದ್ದೇ ಇರ್ತದೆ ನಮ್ಗೆ ಅಧಿಕಾರ ಇದ್ದೇ ಇರ್ತದಲ್ಲ ಯಾರು ಕೂಡ ಹೆಸರು ಬೆಂಗಳೂರು ಹೆಸರನ್ನ ಬಳಸಬಾರ್ದು ಅಂತ ನಾನ್ ನಾಳೆ ಪಿಟಿಷನ್ ಫೈಲ್ ಮಾಡ್ಬೇಕು ಅಂತಿದಿನಿ ಅಂದ್ರೆ ಒಂದು ದೊಡ್ಡ ಪ್ರಾಂತ್ಯ ಏನೊಂದು ಮನೆ ಅಲ್ಲ ಒಂದ್ ಮನೆ ಅಲ್ಲ ಅಥವಾ ಒಂದು ಊರು ಅಲ್ಲ ಒಂದು ಹತ್ತು ಸಾವಿರ ಎಕರೆ ಆ ಒಂದು ದೊಡ್ಡ ಪ್ರಾಂತ್ಯದ ಹೆಸರನ್ನ ಅದ್ರ ಮೇಲೆ ಕೋರ್ಟಿಗೆ ಇಂಜೆಕ್ಷನ್ ಇಸ್ಕೊಂಡ್ ಬರ್ತಾರೆ ಅಂತಂದ್ರೆ ನಾನು ನಾನ್ ಕೇಳದೇನು ಅಂತಂದ್ರೆ ಅಪ್ಲಿಕೇಶನ್ ಆಫ್ ಮೈಂಡ್ ಇರಲ್ವಾ ಇಂಜೆಕ್ಷನ್ ಕೊಡಕ್ ಮುಂಚೆ ಒಬ್ಬ ವ್ಯಕ್ತಿ ಒಂದು ದೊಡ್ಡ ಪ್ರಾಂತ್ಯವನ್ನ ಯಾರೋ ಬಳಸಬಾರ್ದು ಅಂತ ಇಂಜೆಕ್ಷನ್ ಸೂಟ್ ಹಾಕಿದ್ರೆ ಇಂಜೆಕ್ಷನ್ ಅಲೋ ಆಗತ್ತಲ್ಲ ನಮ್ ಪ್ರಶ್ನೆ ಏನಂತಂದ್ರೆ ಈ ಪ್ರಾಂತ್ಯಕ್ಕೆ ಇಂಜೆಕ್ಷನ್ ಕೊಡ್ತಾರೆ ಅಂತಂದ್ರೆ ಹತ್ತು ಸಾವಿರ ಎಕರೆ ಇಪ್ಪತ್ತು ಸಾವಿರ ಎಕರೆ ಇರೋ ಜಾಗಕ್ಕೆ ಒಬ್ಬ ವ್ಯಕ್ತಿಗೆ ಎಸ್ ಎಲ್ಲ ಧರ್ಮಸ್ಥಳ ಈ ಒಂದು ಈತನದೇ ಈ ಜೈನ ಕುಟುಂಬದ ಅಂತ ಇಂಜೆಕ್ಷನ್ ಕೊಡ್ತಾರಲ್ಲ ನಾಳೆ ನಾನು ಕೂಡ ಬೆಂಗಳೂರು ನಮ್ಮ ಪೂರ್ವಜರ ಆಸ್ತಿ ಕೆಂಪೇಗೌಡರ ವಂಶಸ್ಥರು ನಾವು ಬೆಂಗಳೂರ ಹೆಸರನ್ನ ಬಳಸಂಗಿಲ್ಲ ನಾನು ಹೋಗಿ ಇಂಜೆಕ್ಷನ್ ಸೂಟ್ ಅನ್ನ ಫೈಲ್ ಮಾಡ್ತೀನಿ ಕೊಡ್ಬೇಕು ಯಾಕೆ ಅಂತಂದ್ರೆ ಧರ್ಮಸ್ಥಳ ಕೊಟ್ಟಿರ್ಬೇಕಾರೆ ಕೊಡ್ಲೇಬೇಕಲ್ವಾ ಸೊ ಈ ಎಲ್ಲಾ ವಿಚಾರ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ನಮ್ಮ ನಮ್ಮ ವಿಚಾರ ಏನು ಅಂತಂದ್ರೆ ಬೆಳಗ್ಗೆ ಕಿರಿ ಕೀರ್ತಿ ಆಗಿರೋ ವಿಡಿಯೋ ನೋಡಿದೆ ಏ ದೊಡ್ಡ ಮನುಷ್ಯ ಕಿರಿಕ್ ಕೀರ್ತಿ ಕಿರಿಕ್ ಕೀರ್ತಿ ದೊಡ್ಡ ಮನುಷ್ಯ ನಾನ್ ನಿನ್ ಕೇಳೋದೇನು ಅಂತಂದ್ರೆ ಸೌಜನ್ಯಗೆ ನ್ಯಾಯ ಕೊಡ್ಸೋದು ದೂರದ ಮಾತು ಸೌಜನ್ಯಗೆ ದೂರ ನ್ಯಾಯ ಕೊಡ್ಸೋದು ಅವಳು ಕಾಕೆ ಸಾವ್ಗೆ ಇವಾಗ ಸಾವಿರಾರು ಹೆಣ್ಮಕ್ಳು ಸನಾತನ ಹಿಂದೂ ಧರ್ಮದ ಹೆಣ್ಮಕ್ಳು ಸತ್ತಾಗವ್ರಲ್ಲ ಅವ್ರಿಗೆ ನೀವು ಗೂಗಲ್ ಪೇಮೆಂಟ್ ಗಿರಾಕೇಳಿ ಯಾರು ಕೂಡ ಈಗ ನೀನ್ ಹೇಳ್ತಾ ಇದೀಯ ಯಾರ ಸಮೀರ್ ಗೆ ಯಾರೋ ಹಣ ಕೊಟ್ಟು ಆ ಈ ಒಂದು ವಿಡಿಯೋಗಳನ್ನ ಮಾಡಾಕ್ಸಿ ಆ ಧರ್ಮಸ್ಥಳದ ಆ ಪವಿತ್ರತೆಯನ್ನ ಡ್ಯಾಮೇಜ್ ಮಾಡ್ಬೇಕಂತ ಅಂತ ನೀನ್ ಕ್ಲೇಮ್ ಮಾಡ್ತಾ ಇದ್ಯಾ ಸಮೀರ್ ಪೇಮೆಂಟ್ ಆಗಿದೆ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಪವರ್ ಟಿವಿ ರಾಕೇಶ್ ಶೆಟ್ಟಿಗೂ ನಿನಗೂ ಇದೇ ಜೈನ್ ಕುಟುಂಬ ಪೇಮೆಂಟ್ ಮಾಡಿದಾರೆ ಅಂತ ನಮಗೂ ಮಾಹಿತಿ ಇದೆ ನಾನ್ ನಿಮ್ಗೆ ಓಪನ್ ಆಗಿ ಹೇಳ್ತಾ ಇದ್ದೀನಿ ನೀನ್ ಆದ್ರೂ ವೀಡಿಯೋ ಮಾಡಕ್ದೆ ಏ ಕಿರಿಯ ಕೀರ್ತಿ ನೀನ್ ವಿಡಿಯೋ ಮಾಡಕ್ದೆ ನಾನು ವಿಡಿಯೋ ಮಾಡ್ತಾ ಇಲ್ಲ ಆ ಪವರ್ ಟಿವಿ ರಾಕೇಶ್ ಶೆಟ್ಟಿಗೆ ನಿನಗೂ ಪೇಮೆಂಟ್ ಆಗಿದೆ ಆಮೇಲೆ ಸುವರ್ಣಗೂ ಆಗಿದೆ ಅಂತ ಕೇಳ್ಪಟ್ಟೆ ಗೊತ್ತಿಲ್ಲ ನಾವು ನಿಮ್ಗೆ ನೇರವಾಗಿ ಕೇಳ್ತೀವಿ ಜೈನ್ ಕುಟುಂಬದವರು ಆ ಪವರ್ ಟಿವಿ ರಾಕೇಶ್ ಶೆಟ್ಟಿಗೆ ಕೊಟ್ಟದಂತೂ ನಿಜ ಯಾಕಂದ್ರೆ ಆತ ಆ ಇದು ಕಾರ್ಯಕ್ರಮಕ್ಕೆ ಬಂದು ಆ ಒಳ್ಳೆ ಉಚ್ಚು ನಾಯಕರ ಆಟ ಆಡ್ತಾನಲ್ಲ ಅದನ್ನ ನೋಡಿದ್ರೆ ಒಂದ್ ಅರ್ಥ ಆಗುತ್ತೆ ರಾಕೇಶ್ ಶೆಟ್ಟಿ ಪವರ್ ಟಿವಿಗೆ ಪೇಮೆಂಟ್ ಆಗಿರಬಹುದು ಕ್ವಶನ್ ಮಾರ್ಕ್ ಎರಡನೇದು ಎರಡನೇದು ಆ ಕಿರಿಕೀರ್ತಿ ನಿನಗೆ ರಾಕೇಶ್ ಶೆಟ್ಟಿ ಮುಖಾಂತರ ನಿಮಗೂ ಪೇಮೆಂಟ್ ಆಗಿದೆ ಇದನ್ನ ಈ ರೀತಿ ವಿಡಿಯೋಗಳನ್ನ ಮಾಡಕ್ಕೆ ಅಂತ ನಿಮ್ಮ ಮೇಲೆ ಆರೋಪ ಇದೆ ನಾನು ಅದನ್ನ ಕ್ವಶನ್ ಮಾಡ್ತಿದ್ದೀನಿ ಬಿಡ್ತೀನಿ ಸ್ನೇಹಿತನಾಗಿ ಓಪನ್ ಆಗಿ ನೀನ್ ಕೇಳದೇನು ಅಂತಂದ್ರೆ ಗುರು ಸೌಜನ್ಯ ಕಿರಿಕೀರ್ತಿ ಅವ್ರೆ ಸೌಜನ್ಯ ಸಾವಿಗೆ ನ್ಯಾಯ ಕೊಡ್ಸೋ ದೂರದ ಮಾತು ಆಮೇಲೆ ಇಲ್ಲಿ ಸನಾತನ ಹೆಣ್ಣು ಮಕ್ಕಳು ಸತ್ತ ಹೋಗಿದಾರೆ ಇವ್ರಿಗೆ ಯಾರೋ ನೀವು ನ್ಯಾಯ ಕೊಡ್ಸಲ್ಲ ಜೈನ್ ಕುಟುಂಬ ಪೇಮೆಂಟ್ ಹಾಕ್ರೆ ಆ ಪೇಮೆಂಟ್ ಅವ್ರ ಅವ್ರ ಪೇಮೆಂಟ್ ಗೆ ಕೆಲಸ ಮಾಡ್ತೀರಾ ಆಗಿಲ್ಲ ಅಂತಂದ್ರೆ ಒನ್ ಸೈಡೆ ಸ್ಟೋರಿ ಅವನ್ ರಾಕೇಶ್ ಯಾಕೆ ಮಾಡ್ತಾವ್ನೆ ಪವರ್ ಟಿವಿ ರಾಕೇಶ್ ಒನ್ ಸೈಡ್ ಸ್ಟೋರಿ ಯಾಕೆ ಮಾಡ್ತಾವ್ನೆ ಪೇಮೆಂಟ್ ಆಗಿಲ್ಲ ಅಂದ್ರೆ ಅವನು ಜೋರಾಗಿ ಉಸಿರು ಕೂಡ ಆಡಲ್ಲ ರಾಕೇಶ ಪವರ್ ಟಿವಿ ರಾಕೇಶ ಪೇಮೆಂಟ್ ಆಗಿಲ್ಲ ಅಂದ್ರೆ ಜೋರಾಗ ಉಸಿರು ಆಡಕ್ಕ ಉಸಿರು ವೇಸ್ಟ್ ಆಗ್ಬಿಡ್ತದೆ ಅಂತ ವ್ಯಕ್ತಿ ಫ್ರೀ ಆಗಿ ಒನ್ ಸೈಡೆಡ್ ಸ್ಟೋರಿ ಸನಾತನ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಸನಾತನ ಹೆಣ್ಣು ಮಕ್ಕಳ ಅತ್ಯಾಚಾರದ ವಿರುದ್ಧವಾಗಿ ಆ ಜೈನ್ ಕುಟುಂಬ ಪರವಾಗಿ ಮಾಡ್ತಾ ಇದ್ದಾನೆ ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಧರ್ಮಸ್ಥಳಕ್ಕೆ ಇಂಜೆಕ್ಷನ್ ಕೊಡುವಂತ ನ್ಯಾಯಾಲಯದ ಕೇಳ್ಕೊಂಡಿರಂತಂದ್ರೆ ನಾನು ನಾಳೆ ಬೆಂಗಳೂರು ಯಾರು ದುರ್ಬಳಕೆ ಮಾಡಬಾರ್ದು ಅಂತ ನಾನು ಫೈಲ್ ಮಾಡ್ತೀನಿ ನಮ್ಮ ಕ್ಲೇಮು ಕೆಂಪೇಗೌಡರು ನಮ್ಮ ಫ್ಯಾಮಿಲಿ ಅವರು ನಮ್ ಆಫೀಸರ್ಸ್ ಅವರೇ ಕಟ್ಟದಂತ ಬೆಂಗಳೂರನ್ನ ಇನ್ಕ್ಲೂಡಿಂಗ್ ಇನ್ಕ್ಲೂಡಿಂಗ್ ನ್ಯಾಯಾಲಯಗಳಿಗೂ ಕೂಡ ಬಳಸಬಾರ್ದು ಅಂತ ನಾಳೆ ಒಂದು ಇಂಜೆಕ್ಷನ್ ಪಿಟಿಷನ್ ಹಾಕ್ತೀನಿ ಅದಕ್ಕೆ ನ್ಯಾಯಾಲಯ ಧರ್ಮಸ್ಥಳ ಯಾವ ರೀತಿ ಇಂಜೆಕ್ಷನ್ ಕೊಟ್ರೆ ಬಳಸಬಾರ್ದು ಅಂತ ಬೆಂಗಳೂರು ವಿಚಾರದಲ್ಲೂ ಮೋಸ್ಟ್ಲಿ ನನಗೆ ಇಂಜೆಕ್ಷನ್ ಕೊಡ್ತಾರೆ ಅಂತ ನಾನು ನಂಬಿದಿನಿ ಎರಡನೇ ವಿಚಾರ ಕಿರಿಕಿರ್ತಿ ಕಿರಿಕಿರ್ತಿ ಲವ್ ಯು ಕಿರಿಕೀರ್ತಿ ಕಿರಿಕಿರ್ತಿ ಹಂಗೆಲ್ಲೆಲ್ಲ ಸ್ಟೋರಿ ಮಾಡಾಕಿದ್ಯಲ್ಲ ಸಮೀರ್ ಗೆ ದುಡ್ಡು ಬಂದಿದೆ ಅನ್ಕೋಣ ಒಂದು ಪ್ರಕಾರ ನಿನ್ ಪ್ರಕಾರ ಬಂದಿದೆ ಅನ್ಕೋಣ ಅವನಿಗೆ ಸಮೀರ್ಗೆ ಯಾರೋ ಅವನಿಗೆ ಫಂಡಿಂಗ್ ಮಾಡಿ ವಿಡಿಯೋ ಮಾಡಿಸಾಕ್ರೆ ನನ್ನ ಪ್ರಶ್ನೆ ಕಿರಿಕಿರ್ತಿ ನಿನಗೆ ಪೇಮೆಂಟ್ ಬಂದಿದ್ಯಾ ನಿನ ಪೇಮೆಂಟ್ ಬಂದಿರೋದಕ್ಕೆ ಈ ತರ ಸುಳ್ಳು ಸುಳ್ಳು ವಿಡಿಯೋ ಮಾಡಾಕ್ತಾ ಅಂತ ಸಾರ್ವಜನಿಕರ ಪರವಾಗಿ ಒಂದು ಕ್ವಶನ್ ಮಾರ್ಕ್ ನಿನಗೆ ಕೇಳ್ತೀನಿ ಆಮೇಲೆ ನೀನು ಸೌಜನ್ಯಾಗೆ ನ್ಯಾಯ ಕೊಡ್ಸೋಂತ ವ್ಯಕ್ತಿನ ಅವಳು ಸಾವಿಗೆ ನ್ಯಾಯ ಕೊಡ್ಸೋಣ ಕೊಡ್ಸಂಗಿ ಹನ್ನೆರಡು ವರ್ಷ ಬೇಕಾ ನಾವು ನಾವು ಗಲಾಟೆ ಮಾಡಿದಕ್ಕೆ ಎಸ್ ಐ ಟಿ ರಚನೆ ಆಗಿದೆ ನಾವು ಗಲಾಟೆ ಮಾಡಿದಕ್ಕೆ ಮೊಂಡು ಸಿದ್ದರಾಮಯ್ಯ ಎಸ್ ಐ ಟಿ ಆರ್ಡರ್ ಮಾಡಿದ್ದಾರೆ ನಾವು ಈ ಎಸ್ ಐ ಟಿ ಯಾರ್ ತಪ್ಪು ಮಾಡಿದ್ದಾರೆ ಅಂತ ಕಂಡು ನಾವು ಸಂಪೂರ್ಣ ಸಹಕಾರ ಕೊಡ್ತೀವಿ ಎಸ್ ಐ ಟಿ ಏನ್ ಹೇಳುತ್ತೆ ನ್ಯಾಯಾಲಯ ಏನ್ ತೀರ್ಮಾನ ಮಾಡುತ್ತೆ ಅದಕ್ಕೆ ನಾವೆಲ್ಲ ಬದ್ಧ ಆರ್ ಕೋಟಿ ಕನ್ನಡಿಗರು ಬದ್ಧ ನಾವು ನಿಮ್ತಾರ ಏ ನಾವು ಇಂದು ಯಾವ ಯಾವ ಸನಾತಿನ ಲೈ ಲೇ ಕಿರಿಕಿರ್ತಿ ಯಾವ ಯಾವ ಸನಾತನವರು ಅವರು ಜೈನ್ ಕುಟುಂಬ ಒಂದು ಜೈನ್ ಕುಟುಂಬ ಹಿಂದೂ ದೇವಸ್ಥಾನದ ಶಿವನ ದೇವಸ್ಥಾನದ ಸನಾತ ಧರ್ಮದ ದೇವಸ್ಥಾನದ ಮೇಲೆ ಆಡಳಿತ ಮತ್ತೆ ಹಿಡಿದವ್ ಇಟ್ಕೊಳ್ತಾರೆ ಕಳೆದ ಐನೂರು ವರ್ಷಗಳಿಂದ ನೀನ್ ಯಾಕೆ ಅವ್ರನ್ನ ಕೇಳಿಲ್ಲ ಅವರ ಆಡಳಿತದಲ್ಲಿ ಅವರ ಮೇಲೆ ಆರೋಪ ಬಂದಿದೆ ಆ ಜೈನ್ ಕುಟುಂಬದ ಮೇಲೆ ಆರೋಪ ಏನು ಅಂತಂದ್ರೆ ಈ ಒಂದು ಜೈನ್ ಕುಟುಂಬ ಈ ಒಂದು ಕೊಲೆಗಳಿಗೆ ಏನು ಉತ್ತರ ಇದೆ ನಾವ್ ಯಾರೋ ಅವ್ರು ಕೊಲೆ ಅಂತ ಯಾರು ಹೇಳ್ತಾ ಇಲ್ಲ ವಿ ಆರ್ ಆಸ್ಕಿಂಗ್ ಎಸ್ ಐ ಟಿ ಟು ಇನ್ವೆಸ್ಟಿಗೇಟ್ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಮಾಡ್ಲಿ ಅದು ಜೈನ್ ಕುಟುಂಬ ಮಾಡಿದ್ರೆ ಜೈನ್ ಕುಟುಂಬ ಜೈಲ್ಗೆ ಹೋಗ್ಲಿ ಇನ್ನೊಬ್ಬ ಮಾಡಿದ್ರೆ ಇನ್ನೊಬ್ಬನ್ ಜೈಲ್ಗೆ ಹೋಗಿರ್ಲಿ ಅಲ್ಲ ಏನು ಆಗೇ ಇಲ್ಲ ಅಂತಂದ್ರೆ ಈ ಹೆಣಗಳನ್ನ ಕೊಂದೋರ್ ಯಾರು ಎಸ್ ಐ ಟಿ ಉತ್ತರ ಕೊಡ್ಲಿ ನಮಗ್ ಬೇಕಾಗಿರೋದು ಕಾನೂನಾತ್ಮಕ ಉತ್ತರ ಯಾವ ವಿಚಾರವನ್ನ ಎಸ್ಐಟಿ ಎಸ್ಟಾಬ್ಲಿಷ್ ಮಾಡುತ್ತೆ ಯಾವ ವಿಚಾರವನ್ನ ನ್ಯಾಯಾಲಯ ಎಸ್ಟಾಬ್ಲಿಷ್ ಮಾಡುತ್ತೆ ವಿ ಸ್ಟ್ಯಾಂಡ್ ವಿತ್ ಗವರ್ಮೆಂಟ್ ವಿ ಸ್ಟ್ಯಾಂಡ್ ವಿತ್ ಲಾ ವಿ ಸ್ಟ್ಯಾಂಡ್ ವಿತ್ ಐ ಟಿ ವಿ ಸ್ಟ್ಯಾಂಡ್ ವಿತ್ ಸಿದ್ದರಾಮಯ್ಯ ಗೌರ್ಮೆಂಟ್ ಸಿದ್ದರಾಮಯ್ಯ ಇದನ್ನ ಮಾಡಿದ್ದು ಯಾಕೆ ಅವತ್ತೆಲ್ಲ ಸಿದ್ದರಾಮುಲ್ಲ ಕಾನಂತ ಇದ್ರಿ ಇವತ್ತು ಸಿದ್ದರಾಮಯ್ಯ ಒಳ್ಳೇನಾಗ್ಬಿಟ್ರಾ ಒಳ್ಳೇನಾಗ್ಬಿಟ್ರಾ ಅಂದ್ರೆ ಅಂದ್ರೆ ನಿಮ್ಮ ತನಿಖೆ ಮಾಡಿಲ್ಲ ಒಂದು ಜೈನ್ ಕುಟುಂಬದ ಮೇಲೆ ಆರೋಪ ಇದ್ರೆ ನಾನು ಅವನ ಹೆಸರು ಹೇಳಲ್ಲ ಯಾಕೆ ಅಂತಂದ್ರೆ ಅವನ್ ಇಂಜೆಕ್ಷನ್ ತಗೊಂಡ್ ನನಗೇನ್ ಭಯ ಇಲ್ಲ ನ್ಯಾಯಾಲಯಕ್ಕೆ ಭಯ ನ್ಯಾಯಾಲಯಕ್ಕೆ ಗೌರವ ಕೊಟ್ಟು ನಾನು ಅವನ ಹೆಸರು ಹೇಳಲ್ಲ ಒಂದು ಜೈನ್ ಕುಟುಂಬ ನಮ್ಮ ಹಿಂದೂ ಸನಾತನ ದೇವಸ್ಥಾನದ ಮೇಲೆ ಹಿಡಿತ ಸಾಧಿಸಿದೆ ನಾಚಿಕೆ ಮಾನ ಮರ್ಯಾದೆ ಏನಾಗಲ್ ಏ ಗೂಗಲ್ ಪೇ ಹಳೆ ಬೇವರ್ಸಿಗಳ ಅವನ ಯಾವ ಹಳೆ ಬೆವರ್ಸಿ ಫೋನ್ ಮಾಡಕ್ತಾನೆ ಆ ನಾವು ಅವ್ರಿಗೆ ನೀನ್ ಏನ್ ನನ್ ಶಾಕ್ ಅಡು ಮಗನೇ ಗೂಗಲ್ ಪೇ ಮಗನೇ ಹಿಂದೂನು ಗೊತ್ತಿಲ್ಲ ಸನಾತನನು ಗೊತ್ತಿಲ್ಲ ಶಿವನು ಗೊತ್ತಿಲ್ಲ ಪೂಜೆನೂ ಗೊತ್ತಿಲ್ಲ ಒಂದು ಮಕರಿ ಸ್ನಾನ ಮಾಡಲ್ಲ ಗಬ್ಬುನ ಮಕ್ಕಳ ಆ ಆ ಗಡ್ಡ ಬಿಟ್ಕೊಂಡು ಆ ಮೀಸಲಿಲ್ ಬಿಟ್ಕಂಡ್ ಸಾಯಂಕಾಲ ಎಣ್ಣೆ ಅಟ್ಕೊಂಡು ಆ ಮುಖಗಳ ನೋಡಿ ನಿಮ್ದೆಲ್ಲ ನೀವೆಲ್ಲ ಸನಾತಗಣ ಏಯ್ ಸಂಸ್ಕಾರನೇ ಇಲ್ವಲ್ಲೋ ಒಂದು ತಾಯಿಯನ್ನ ಸಮೀರ್ ಸಮೀರ್ ಅವ್ರ ತಾಯಿನ ಅವನ್ ಪವರ್ ಟಿವಿ ರಾಕೇಶ್ ಶೆಟ್ಟಿ ವ್ಯಭಿಚಾರಿ ಅಂತ ಹೇಳ್ತಾನೆ ಎಂತ ಬೇವರ್ಸಿ ನನ್ ಮಗ ಇರಬಹುದು ಅವ್ನು ಇವನ್ ಅವನು ಕೇಳ ಅವು ಆ ಇವನ್ನ ಯಾರೋ ಮಹೇಶ್ ಮಟ್ಟಣ್ಣನವ್ ಮಟ್ಟಣ್ಣವ್ರ ತಾಯಿನ ಸಂತೆಗೆ ಹೋಗಿದ್ದ ಹುಟ್ಟಿಸ್ಕೊಮ್ಮ ಸಂತೆಲಿ ಅಂತಂದ್ರೆ ಆ ಮಟ್ಟಣ್ಣನವ್ರ ತಾಯಿ ವ್ಯಭಿಚಾರಿ ರೇ ಮಟ್ಟಣ್ಣವರ್ ಇನ್ನ ನನ್ನ ಮಗನ ಮೇಲೆ ಎಫ್ಐಆರ್ ಗುರು ಇಲ್ಲ ನಾವ್ ಹಾಕ್ಸ್ಬೇಕ ನಾವೇ ಹಾಕಿಸ್ತೀವಿ ರೇ ಹೆಣ್ಣು ನಿಂದಕ್ಕರ್ರಿ ಇವ್ರು ಇವ್ರ ತಾಯಿನ ನಾವ್ ಯಾರೋ ಬೈಯಲ್ಲ ಯಾಕೆ ಅಂತಂದ್ರೆ ಹೆಣ್ಣನ್ನ ಅಲ್ಲೋ ಅಲೋ ಲೇ ಲೇ ಹಳೆ ಬೇವರ್ಸಿಗಳ ಗೂಗಲ್ ಪೇ ಹಿಂದೂ ಗಿರಾಕಿಗಳು ಅಂತ ಹೇಳ್ಕೊಂಡು ಜೀವನ ಮಾಡೋ ಹಳೆ ಬೇವರ್ಸಿಗಳ ಗೂಗಲ್ ಪೇ ಗಿರಾಕಿಗಳ ಹಳೆ ಬೇವರ್ಸಿಗಳ ಅಲ್ಲಿ ಸತ್ತಿರೋದು ಹಿಂದೂ ಸನಾತನ ಹೆಣ್ಮಕ್ಳು ಬ್ರಾಹ್ಮಣರ ಹೆಣ್ಮಕ್ಳು ಜಾಸ್ತಿ ಸತ್ತಿದ್ದಾರೆ ಗೌಡ್ರ ಹೆಣ್ಮಕ್ಳನ್ನ ಕೊಲೆ ಮಾಡಿ ಅತ್ಯಾಚಾರ ಮಾಡಿದ್ದಾರೆ ಲಿಂಗಾಯತ ಹೆಣ್ಮಕ್ಳನ್ನ ಕೊಲೆ ಮಾಡಿದ್ದಾರೆ ನಾವು ಸಾಂಕೇತಿಕವಾಗಿ ಆರು ಕೋಟಿ ಕನ್ನಡಿಗರು ಹಿಂದೂಗಳು ಮುಸಲ್ಮಾನರು ಕ್ರಿಶ್ಚಿಯನ್ಸ್ ಇದರಲ್ಲಿ ಮುಸಲ್ಮಾನರು ಸಪೋರ್ಟ್ ಮಾಡ್ತಾವ್ರೆ ಕ್ರಿಶ್ಚಿಯನ್ಸ್ ಸಪೋರ್ಟ್ ಮಾಡ್ತಾವ್ರೆ ನಮ್ಮ ಹಿಂದೂಗಳು ಸಪೋರ್ಟ್ ಮಾಡ್ತಾವ್ರೆ ನಮಗೆ ಅಲ್ಲಾಗಿರುವಂತ ಅನ್ಯಾಯಕ್ಕೆ ನ್ಯಾಯ ಬೇಕಿದೆ ನಾವು ತಗಳೇ ತಗೊಳ್ತೀವಿ ಹಲೋ ಹಳೆ ಬೇವರ್ಸಿ ಗಿರೀಶ್ ಮಟ್ಟಣ್ಣನವ್ರ ತಾಯಿ ಸಂತೆಗೆ ಹೋಗಿದ್ಲು ಅಂತ ನಾನ್ ಆ ಪ್ರಶ್ನೆ ನಿನ್ ಕೇಳಲ್ಲ ಯಾಕೆ ಅಂತಂದ್ರೆ ನೀನೊಬ್ಬ ಇನ್ನು ಹಿಂದೂ ಹಿಂದೂ ನೀನೊಬ್ಬ ಹಿಂದೂ ಬೇವರ್ಸಿಯಾಗಿ ಸೋಕಾ ಗೂಗಲ್ ಪೇ ಬೇವರ್ಸಿಯಾಗಿ ಮಟ್ಟಣ್ಣನವ್ರ ತಾಯಿನ ವ್ಯಭಿಚಾರಿ ಅಂತ ಕಳ್ತಿಯಾ ನಿನ್ನನ್ನು ಯಾವ ಎಕ್ಕಡದಲ್ಲಿ ಹೊಡಿಬೇಕಲ್ಲೋ ಹಳೆ ಬೇವರ್ಸಿ ಯಾವ ಎಕ್ಕಡದಲ್ಲಿ ಹೊಡೀಬೇಕು ಆ ರಾಕೇಶ್ ಶೆಟ್ಟಿ ಅನ್ನೋ ಏನೋ ಬ್ರೀಫ್ ಕೇಸ್ ಬ್ರೀಫ್ ಕೇಸ್ ಚಾನಲ್ ಓನರ್ ಆ ಇವ್ರ ಸಮೀರ್ ಅವ್ರ ತಾಯಿನ ವ್ಯಭಿಚಾರಿ ಅಂತಾನೆ ನೀವು ಬರೋರೆಲ್ಲ ಹೆಣ್ಮಕ್ಳನ್ನ ತಾಯಿ ಅಂದ್ರ ವ್ಯಭಿಚಾರಿ ಅಂದ್ರೆ ಏ ಬೇವರ್ಸಿಗಳ ಏ ಹಳೆ ಬೇವರ್ಸಿಗಳ ನಿಮ್ಮನ್ನ ಎತ್ತಿರೋರು ಕೂಡ ತಾಯಿ ಅಲ್ವೇನೋ ಒಂದು ಹಸುನ ನೀವು ತಾಯಿ ಅಂದ್ರೆ ನಾವು ಒಪ್ಕೊಂತೀವಿ ಯಾಕಂದ್ರೆ ಗೂಳಿ ಕೋಣ ಎಲ್ಲ ನಿಮ್ಮ ಅಪ್ಪ ಅಂದ್ರೆ ನಮ್ಗೆ ಏನು ಅದ್ರಲ್ಲಿ ಏನು ಆತಂಕ ಇಲ್ಲ ನೀನು ನೀನು ಆ ಹಾಲು ಕೊಡೋಂತ ಹಸೂನ ನೀನು ತಾಯಿ ಅಂದ್ರೆ ಗೂಳಿ ಕೋಣ ಎಲ್ಲ ನಿಮ್ಮ ಅಪ್ಪನೇ ಅನ್ಕೊಳ್ಳಿ ನಾವು ಗೌರವಿಸ್ತೀವಿ ನಾವ್ ಯಾವತ್ತು ಬೇಡ ಅಂತ ಹೇಳಿಲ್ಲ ಯಾಕಂದ್ರೆ ನಿಮ್ ನಂಬಿಕೆ ನಾವ್ಯಾಕೆ ಬೇಡ ಅಂತ ನಾವು ನಾವು ಅಪ್ಪ ಅಮ್ಮನ ಅಪ್ಪ ಅಮ್ಮ ಅಂತೀವಿ ನಾವು ಹೆಣ್ಣು ಮಕ್ಕಳನ್ನ ಅಲ್ಲ ರವಿಚಂದ್ರನ್ ಅವರು ಬಂದು ಆಡಿದೆ ಪೂಜಿಸೋ ಭೂಮಿಯಲ್ಲಿ ಈ ನೀತಿ ಸರಿಯೇ ಯೋಚಿಸಿರಿ ಗಾಂಧಿ ಇದ್ದ ಭೂಮಿ ನನ್ನದು ಬುದ್ಧನಿದ್ದ ದೇಶ ನನ್ನದು ಏ ಇಡೀ ಪ್ರಪಂಚಕ್ಕೆ ಯಾವುದೇ ದೇಶಕ್ಕೆ ಹೋಗ್ಲಿ ಐ ಆಮ್ ಫ್ರಮ್ ದ ಲ್ಯಾಂಡ್ ಆಫ್ ಗಾಂಧಿ ಅಂತ ಹೇಳ್ತಾರೆ ಐ ಆಮ್ ಫ್ರಮ್ ದ ಲ್ಯಾಂಡ್ ಆಫ್ ಬುದ್ಧ ಅಂತಾರೆ ಚೈನಾಗ ಹೋಗು ಬುದ್ಧ ಬುದ್ಧನ್ ಗೊತ್ತು ಜಪಾನ್ಗೆ ಹೋಗು ಬುದ್ಧನ್ ಗೊತ್ತು ಯುಕೆಗೋಗು ಬುದ್ಧ ಗೊತ್ತು ಜಪಾನ್ ಎಲ್ಲಿಗೋ ದೇ ಯಾವುದೇ ಮೂಲೆಗೆ ಹೋಗೋ ಬುದ್ಧ ಗೊತ್ತು ಆ ಬುದ್ಧನ ನಾಡಿಂದ ಬಂದಂತವ್ರು ಅಂತ ನಾವ್ ಹೇಳ್ಕಂತೀವಿ ಬೇರೆ ದೇಶಕ್ಕೆ ಹೋದ್ರೆ ಆ ಬುದ್ಧ ಹುಟ್ಟಿದ ನಾಡಲ್ಲಿ ಆ ಆ ಆ ಏನೋ ಆ ಗಾಂಧಿ ಆ ಗಾಂಧಿ ಕೊಟ್ಟಂತ ನೀತಿನಲ್ಲಿ ನೀವೆಲ್ಲ ಹಳೆ ಬೇವರ್ಸಿಗಳ ಹಳೆ ಹಳೆ ಎಕಡ ತಿನ್ನೋ ಬೇವರ್ಸಿಗಳ ಹೆಣ್ಣು ಮಕ್ಕಳನ್ನ ವ್ಯಭಿಚಾರಿ ಅಂತಿರಲ್ಲ ನಿಮ್ಮ ನಿಮ್ಮ ನಾಲ್ಗೆಗೆ ಉಳ ಬಿಡಲ್ಲ ನಿಮ್ಮ ನಾಲ್ಗೆ ಲಖವಾ ಹೊಡೆಯಲ್ಲ ಕೊಲೆಗಾರ ಬೇವರ್ಸಿಗಳು ಅದ್ ಯಾವ್ದೋ ಪ್ರಾಣಿ ಹೋಗಿ ಯಾರೋ ಬೇರೆ ಬೇರೆ ಕೊಂದು ಬಂದಂತ ಬೇವರ್ಸಿಗಳು ಇವತ್ತು ಈ ಮೊಬೈಲ್ಗಳ ಮುಂದೆ ಕೂತ್ಕೊಂಡು ನೀತಿ ಪಾಠ ಹೇಳ್ತಾರೆ ಯಾವ ಸನಾತನೋ ಬೇವರ್ಸಿಗಳ ಅಲ್ಲಿ ಸತ್ತಿರೋರು ಅಲ್ಲಿ ಕೊಲೆ ಆಗಿರೋರು ಸನಾತನ ಹಿಂದೂ ಹೆಣ್ಮಕ್ಳು ಹಳೆ ಬೇವರ್ಸಿಗಳ ಹಳೆ ಕೆರ ತಿನ್ನೋ ಹಳೆ ಬೇವರ್ಸಿಗಳ ಗೂಗಲ್ ಪೇಮೆಂಟ್ ಬೇವರ್ಸಿಗಳ ಇನ್ನೇನೋ ಹೇಳ್ಬೇಕೋ ಲೇ ಕಿರಿಕಿರ್ತಿ ಮೊದಲು ನಿನ್ನ ಫ್ಯಾಮಿಲಿಗೆ ನ್ಯಾಯ ಕೊಡಲೇ ಲೇ ಕಿರಿಕಿರ್ತಿ ಮೊದಲು ನಿನ್ನ ಹೆಂಡತಿಗೆ ನಿನ್ನ ಫ್ಯಾಮಿಲಿಗೆ ನಿನ್ನ ಸ್ನೇಹಿತರಿದೆ ಸ್ನೇಹಿತೆಯರು ಸ್ನೇಹಿತೆಯರು ನನ್ಗೆ ಯಾರು ಹೇಳಿದ್ ಗೊತ್ತಾ ನನ್ಗೆ ಯಾರು ಹೇಳಿದ್ ಗೊತ್ತಾ ಕಿರಿಕಿರ್ತಿ ಶಿಲ್ಪ ಅಂತ ಕೇಳು ಯಾವ ಶಿಲ್ಪ ಅಂತ ಕೇಳ್ಬೇಡ ಎಲ್ಲಾ ಡೀಟೇಲ್ಸ್ ಹೇಳಿದ್ದು ಶಿಲ್ಪ ಮೈ ಫ್ರೆಂಡ್ ಯುವರ್ ಫ್ರೆಂಡ್ ಕಾಮನ್ ಫ್ರೆಂಡ್ ಅವರೇ ಹೇಳಿದ್ದು ಎಂತ ಹಳೇ ಬೇವರ್ಸಿ ಇವನು ಅಂತ ಅವಳೇ ಬೈಕೊಂಡು ಶಿಲ್ಪ ನನ್ನ ಹತ್ರ ಹೇಳಿದ್ದು ಯಾವ ಶಿಲ್ಪ ಅಂತ ನಿನ್ ಗೊತ್ತಿದೆ ಓಕೆ ದಯಮಾಡಿ ನೋಡು ನಾನು ಹಂಗೆಲ್ಲ ಹೇಳ್ಬೇಕಾದ್ರು ಕೂಡ ಹೆಣ್ಮಕ್ಳನ್ನ ಗೌರವ ಕಟ್ಟೆ ಯಾಕಂದ್ರೆ ಮನೆ ತಾಯಿ ಹೆಂಗೋ ನನ್ನ ಹೆಂಟಿ ಹೆಂಗೋ ನನ್ನ ಸ್ನೇಹಿತ ಹೆಂಗೋ ಇನ್ನೊಬ್ರು ಹೆಣ್ಮಕ್ಳು ಕೂಡ ಅದೇ ಗೌರವಿಂದ ಕರಿಬೇಕು ಹುಟ್ಟದ ನೀನೆಲ್ಲಿ ಉಟ್ಟದ ನೀನು ಅಲ್ಲೇ ಹುಟ್ಟಿದ್ದು ನಾನೆಲ್ಲಿ ಉಟ್ಟದ್ನ ಅವನಲ್ಲಿ ಹುಟ್ಟದ್ನ ಅಲ್ಲೇ ಅದೇ ಪವಿತ್ರವಾದ ಜಾಗ ಮುಂಡೇವ ಅದಕ್ಕೆ ಮರ್ಯಾದೆ ಕೊಡಲ್ಲ ಒಂದು ಹೆಣ್ಣು ಸೃಷ್ಟಿ ಕರ್ತೆ ಕಾಣಲೇ ಶಿ ಈಸ್ ಅ ಕ್ರಿಯೇಟರ್ ಯಾವ ಭುವನೇಶ್ವರಿ ಅಂತ ಹೇಳ್ತೀಯ ನೀನು ಆಮೇಲೆ ಒಂದು ಗಂಡು ಗಂಡ್ಸು ಗಂಡ್ಸು ಅಂತ ಹೇಳ್ಕೊಂಬಕ್ರೆ ಹೆಣ್ಣಿಲ್ಲ ಅಂದ್ರೆ ಆಗದೇ ಇಲ್ಲ ಅಂತ ಬೇವರ್ಸಿಗಳಲ್ಲೇ ಅಲ್ಲ ಹೆಣ್ಣು ಬಗ್ಗೆ ಎಷ್ಟು ನಿಂದನೆ ಮಾಡ್ತಿರೋ ಹ ಅದೇ ಹೆಣ್ಣನ್ ತಗೊಂಡಾಗಿ ಆ ಇವ್ರು ಆ ಬಾಲಗಂಗಾದ ತಿಡಕಿಲ್ಲ ಅಂದಿದ್ರೆ ಆ ಹೆಣ್ಣನ್ ತಗೊಂಡಾಗಿ ಗಂಡ ಸತ್ರ ಅವಳು ಅವಳು ಅದೇ ಅವಳು ತಲೆ ಮೇಲೆ ಮಲಗಿಸಿ ಸುಟ್ಟಂತ ಹಳೆ ಬೇವರ್ಸಿ ನನ್ ಮಕ್ಕಳು ನೀವು ಹೆಣ್ಣನ್ ತಗೊಂಡೋಗಿ ಅನ್ನೋ ಹೆಸರಲ್ಲಿ ದೇವದಾಸಿ ಪದ್ಧತಿನ ತಗೊಂಡ್ಬಂದು ಅದೊಂದು ಸಂಪ್ರದಾಯ ಅಂತ ಕೊಟ್ಟಂತ ಬೇವರ್ಸಿ ಹಾಲ್ಕಟ್ಟುಗಳು ನೀವು ಒಂದು ಹೆಣ್ಣನ್ನ ಹೆಣ್ಣನ್ನ ಸ್ತನಕ್ಕೆ ಟ್ಯಾಕ್ಸ್ ಹಾಕಿ ಮೆರೆದಂತ ಹುಚ್ಚುಮುಂಡೆ ಮಕ್ಕಳು ನೀವು ನಿಮ್ಮ ಹತ್ರ ಏನೋ ಕಲಿಯೋದ್ ನಾವು ಏನ್ ಕಲಿಯೋದ್ ನಾವು ಒಂದು ಹೆಣ್ಣು ದೇವದಾಸಿ ಮಾಡಿ ಅದು ಸಂಪ್ರದಾಯ ಅಂತೆ ಒಂದು ಹೆಣ್ಣು ಮೇಲೆ ತೊಡೆ ಮೇಲೆ ಸತ್ತಿರೋ ಗಂಡನ ಮಲಗಿಬಿಟ್ಟು ಅವಳು ಬೆಂಕಿಕ್ಕಿ ಸುಟ್ಟು ಬಿಟ್ರೆ ಇದೊಂದು ಕಿತ್ತೋಗಿರೋ ಸಂಪ್ರದಾಯ ಎಲ್ಲಾ ಸಂಪ್ರದಾಯಗಳನ್ನು ಒಪ್ಕೊಂಬೇಕಂತ ಅವಶ್ಯಕತೆ ಇಲ್ಲ ಆದರೆ ಒಪ್ಪುಗಂಡ ಸಂಪ್ರದಾಯದಲ್ಲಿ ಮಾನವೀಯತೆ ಇರೋದು ಧಾರ್ಮಿಕ ವಿಧಾವಿನಗಳಲ್ಲಿ ಮನುಷ್ಯನನ್ನು ಗೌರವಿಸೋದಂತ ವಿಚಾರ ಇಲ್ಲ ಅಂತಂದ್ರೆ ಆ ಸಂಪ್ರದಾಯಗಳನ್ನ ನಾವು ವಿರೋಧಿಸ್ತೇವೆ ನೀವೇನೋ ಸನಾತನ ನಿಂದಲೇ ನಾವು ಸನಾತನಿಗಳೇ ಬಟ್ ಹೇಳ್ಕೋಣಲ್ಲ ಅಷ್ಟೇ ಸನಾತನಿಗಳು ಅಂದ್ಕೊಂಡು ವಿಡಿಯೋ ಮಾಡ್ಕೊಂಡು ಗೂಗಲ್ ಪೇ ಹಾಕಲ್ಲ ಯಾಕೆ ಅಂತಂದ್ರೆ ಭಗವಂತ ನಮ್ಗೆಲ್ಲ ಕೊಟ್ಟನೆ ಹಳೆ ಬೇವರ್ಸಿ ಹಳೆ ಬೇವರ್ಸಿ ಹಳೆ ಬೇವರ್ಸಿ ಸಂತೆಲಿ ಹುಟ್ಟಿದೆ ಅಂತ ಯಾ ಗಿರೀಶ್ ಮಠಣ್ಣನವ್ರಾ ಏ ಗಿರೀಶ್ ಮಠಣ್ಣರು ಈ ಬೇವರ್ಸಿ ಮೇಲೆ ಒಂದು ಕೇಸ್ ಹಾಕು ಏನ್ ನಡೀತಾ ಇದೆ ಹೆಣ್ಮಕ್ಳ ಅಂದ್ರೆ ಮರ್ಯದಿನಲ್ಲ ಈ ಬೇವರ್ಸಿಗಳಿಗೆ ಅವನ ಯಾವನ ರಾಕೇಶ್ ಶೆಟ್ಟಿ ಸಮೀರ್ ಅವ್ರ ಅಮ್ಮನಿಗೆ ವ್ಯಭಿಚಾರಿ ಅಂತ ಹೇಳ್ತಾನೆ ಇವನ್ ಯಾವನ ಹಳೆ ಬೇವರ್ಸಿ ಟೋಕನ್ ಗಿರಾಕಿ ಆ ಗೂಗಲ್ ಪೇ ಮರ್ಡರೂ ಮರ್ಡರ್ ಕೇಸ್ ಇದೆ ಇವನ್ ಮೇಲೆ ಬೇವರ್ಸಿ ಮೇಲೆ ಪಿಪ್ ಕೆಲಸ ಮಾಡವನೆ ಅಂತ ಮಾಮಾ ಕೆಲಸ ಮಾಡವನೆ ಅಂತ ಕೇಸ್ ಇದೆ ರೆಕಾರ್ಡ್ಸ್ ಇದೆ ಬೇವರ್ಸಿ ಮೇಲೆ ಈ ಬೇವರ್ಸಿ ಹೇಳ್ತಾನೆ ನಾನು ಮಗನೇ ಎಸ್ಐ ಟಿ ಎಸ್ ಐ ಟಿ ಸಿಂಗ್ ನಿಂದು ಸೀಟ್ಸ್ ಗಳು ಕಿತ್ತಾಕ್ ಬಿಡೋದು ಹೋಗು ಎಸ್ ಐ ಟಿ ಫುಲ್ ರಚಿಗೆ ಐದು ಐನೂರು ಕೋಟಿ ಆರೋಪ ಬೇರೆ ಐತಿ ಅವ್ರ ಅವಾಗ ಎಸ್ ಐ ಟಿ ಅವರು ಕಾಯ್ತಾ ಅವ್ರೆ ಬೇ ಸೀಡ್ ಕಿತ್ತಾಕ್ ಬಿಡ್ತಾರ ಹೋಗ್ರಿ ನಿನ್ಗೂ ಯಾವ ನೆನ್ನೆ ಹಳೆ ಬೇವರ್ಸಿ ಆ ವಿಡಿಯೋ ಮಾಡಾಕಿದ್ನಲ್ಲ ಅಂತ ಹಳೆ ಬೇವರ್ಸಿ ಅವನ್ ನುಗ್ಗೋಡಿತಾನೆ ಅಂತೆ ಏನ್ ಗಂಡ್ಸ ಬರ ಲೈ ಬರಹ ಗಿಳಿಯಾರ್ ಮದ್ದಿನ್ನ ಗಿಳಿ ಎಬ್ಬಾರು ಸೀಡು ಕಿತ್ಕೊಂಡ್ಬಿಡ್ತಾರೆ ಎಸ್ ಐ ಟಿ ಅವರು ಸೀಡುಗಳು ಹುಷಾರು ಬಾಡಿಲಿರೋ ಸೀಡ್ ಇದೆಯಲ್ಲ ಅದನ್ನ ಚೆನ್ನಾಗಿ ನೋಡ್ಕೊಳ್ರಿ ಎಸ್ ಐ ಟಿ ಅವ್ರ ಮನ್ಸ್ ಮಾಡಿದ್ರೆ ಆ ಸೀಡೇ ಇರಲ್ಲ ನಿಮ್ಮ ಹತ್ರ ಹಳೆ ಬೇವರ್ಸಿಗಳ್ ತಗೊಂಬಂದು ಹೆಣ್ಣು ಮಕ್ಕಳನ್ನ ನಿಂದನೆ ಮಾಡೋದು ಆ ಪ್ರಾಣಿಗಳನ್ನ ತಾಯಿ ಅನ್ನೋದು ನೀವ್ ಅನ್ಕೊಳ್ಳಿ ಪ್ರಾಣಿ ಅಲ್ದಿರ ಆ ಮೋರ್ ಬೇಕಾದ್ರೆ ತಾಯಿ ಅನ್ಕಳ್ಳಿ ನಮ್ಗೇನು ಸಮಸ್ಯೆ ಇಲ್ಲ ನಮ್ಗೇನು ಅದರಿಂದ ಆತಂಕ ಇಲ್ಲ ನಿಜವಾದ ತಾಯಿ ಅಂದ್ರನ್ನ ನಿಜವಾದಂತ ಹೆಣ್ಣು ಮಕ್ಕಳನ್ನ ನಿಂದನೆ ಮಾಡೋದು ಯಾವ ಸಂಸ್ಕೃತನಲ್ಲೇ ಬೇವರ್ಸಿ ದೇವದಾಸಿ ಪದ್ಧತಿಯನ್ನ ಹೆಣ್ಣು ಮಕ್ಕಳನ್ನ ಮಜಾ ಮಾಡಕ್ ಬಳಸ್ಕೊಂಡ್ರಲ್ಲ ಯಾವ ದರಿದ್ರ ಪದ್ಧತಿನ ಅದು ಯಾರೋ ಮಾಡಿದದನ ಯಾರ ಮಾಡಿದದನಲ್ಲೇ ಹಳೆ ಬೇವರ್ಸಿಗಳ ಗಂಡ ಸತ್ರ ಎಣ್ಣೆ ಹೆಣ್ಣನ್ನ ತೊಡೆ ಮೇಲೆ ಮಲಸಿ ಅವಳಿಗೂ ಬೆಂಕಿ ಕದೋ ಇದು ಯಾವ ಇದು ಯಾವ ಸಂಪ್ರದಾಯ ಗುರು ಯಾವುದೇ ಜಾತಿ ಧರ್ಮದಲ್ಲಿ ಇದನ್ನ ಮಾಡಿದ್ರೆ ನಾವು ವಿರೋಧ ಮಾಡ್ದೇ ಮಾಡ್ತೀವಿ ಮಾಡಿದ್ದೀವಿ ಮಾಡಿದ್ವಿ ಮುಂದೆ ಹೆಣ್ಣು ಮಕ್ಕಳನ್ನ ಏನೋ ವ್ಯಭಿಚಾರಗಳು ಮಾಡಿ ಮಜಾ ಮಾಡೋದನ್ನ ಅದು ದೇವದಸಿ ಪದ್ಧತಿ ಅಂತೆ ಅದು ದೇವ್ರಂತೆ ಬೇವರ್ಸಿಗಳ ನೀವ್ ಹೋಗ್ ಮಲ್ಕಳ್ರಿ ಬೇಕಂದ್ರೆ ಹೆಣ್ಮಕ್ಳನ್ನ ಯಾಕೆ ಕಲಿಸ್ತೀರಾ ಹೆಣ್ಣು ಮಕ್ಕಳ ಸ್ಥಾನಕ್ಕೆ ಟ್ಯಾಕ್ಸ್ ಆಗದಂತ ಹಳೆ ಬೇವರ್ಸಿಗಳು ಇವ್ರನ್ನ ಏನನ್ಬೇಕು ನಾವು ಇಲ್ಲ ಅಂದ್ರೆ ಬಿಟ್ಕೊಂಡು ನೋಡಬೇಕಂತೆ ಏನಕ್ಕೆ ಚೆನ್ನಾಗಿ ನೋಡ್ಕೊಂಡು ಕಣ್ತುಂಬ್ಕೋಣಕ ಅಂತ ಹಳೆ ಬೇವರ್ಸಿಗಳು ಈ ರೀತಿ ಎಲ್ಲ ಕಾನೂನು ಮಾಡಿದ್ದು ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇರಬೇಕು ಭಾರತ ಜೈ ಭಾರತ ಭಾರತ ಜೈ ಅದ ಹೆಣ್ಮಕ್ಳಿಗೆ ಮರೀದಿನೇ ಕೊಡಲ್ಲ ಈ ಬೇವರ್ಸಿಗಳು ಹ್ಮ್ ಜೈ ಬೋನಿ ಜೈ ಹೆಣ್ಮಕ್ಳಿಗೆ ಮರೀದಿನೇ ಕೊಡಲ್ಲ ಯಾಕೆ ಅಲ್ಲಿ ಸತ್ತಿರ ಸಾವ್ರಕ್ಕೂ ಹೆಣ್ಮಕ್ಳು ಹೆಣ್ಮಕ್ಳು ಸನಾತನ ಹೆಣ್ಮಕ್ಳಲ್ವಾ ಹಿಂದೂ ಹೆಣ್ಮಕ್ಳ ಸಮೀರ ಅವ್ರ ಅಕ್ಕ ತಂಗಿನ ಅದು ಸಮೀರ ಅಕ್ಕ ತಂಗಿನನಾಬ್ರ ಅಕ್ಕ ತಂಗಿನ ಕ್ರಿಶ್ಚಿಯನ್ಸ್ ಸೋನಿಯಾ ಗಾಂಧಿ ಅವ್ರ ಅಕ್ಕ ತಂಗಿನ ಅಲ್ಲೆಲ್ಲ ಸತ್ತಿರೋದೆಲ್ಲ ನಮ್ಮ ಸನಾತನ ಹೆಣ್ಮಕ್ಳು ಹಳೆ ಬೇವರ್ಸಿಗಳ ಹಳೆ ಬೇವರ್ಸಿಗಳ ಗೂಗಲ್ ಪೇ ಬೇವರ್ಸಿಗಳ ಎಲ್ಲ ಹೋದ ಅವ್ನ ಏ ಮುತಾಲಿಕ್ ಲವ್ ಜಿಯಾದಿ ಮುತಾಲಿಕ್ ಎಲ್ಲೋಗಿದ್ಯಾ ನೀನು ಮದ್ವೆ ಮಾಡ್ಕೊಂಡಿಲ್ಲ ಬೇರೆಯವ್ರ ಮದುವೆ ಮಾಡ್ಕೊಂಡ್ರು ಬಿಡಲ್ಲ ಏನ್ ಕರ್ಮಗುರು ನಿಂದು ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹೊಸ ವರ್ಷಕ್ಕೆ ನೀವ್ ಯಾರಾದ್ರೂ ಪಾರ್ಟಿ ಮಾಡುದ್ರೆ ನೋಡಿದ್ದೀನಿ ಅಂದ್ ಯಾರು ಇವನ ಮುತಾಲಿಕ ಬರ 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 ಬೆಂಗ್ಳೂರ್ ಬರ ಅಂತಂದ್ರೆ ಅಡ್ರೆಸ್ ಎಲ್ಲ ಮುಂಡೇದು ಏನ್ ಮಾಡ್ತೀಯಾ ನಾವ್ ಹಿಂಗೆ ಕಡ್ದು ಕಡ್ದ ಅಭ್ಯಾಸ ಬರ್ರ ಲೈ ಬರ್ರ ಒಂದಂತ ಅರ್ಥ ಮಾಡ್ಕೊಳ್ಳಿ ಯಾವ ಸಮಾಜದಲ್ಲಿ ನಾಗರಿಕತೆಗೆ ಬೆಲೆ ಇಲ್ಲ ಯಾವ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಭಯ ಇಲ್ಲ ಮೇ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಲ್ಲ ಅವಳು ವೆಭಿಚಾರಿ ಬೇವರ್ಸಿ ನೀನು ನಾನು ಕಾರಣ ಅವಳು ವ್ಯಭಿಚಾರಿ ಆಗಿದ್ರೆ ಆ ಅಮ್ಮ ಆ ಹೆಣ್ಣು ಮಗಳು ತನ್ನ ಮೈಯನ್ನ ಮಾರ್ಕೊಂಡು ಬದುಕ್ತಾ ಇದ್ರೆ ಹಳೆ ಬೇವರ್ಸಿ ನೀನು ನಾನೇ ಕಾರಣ ನನ್ನಂತ ಗಂಚು ನಿನ್ನಂತ ಗಂಚೆ ಕಾರಣ ಹೆಣ್ಮಕ್ಳು ಕಂಡ್ರೆ ಇರ್ಬೋದಿಲ್ಲ ಅಂತ ಹೇಳ್ತಲ್ಲ ಅದ್ರಲ್ಲೂ ಕಿಟ್ಟ ಹೆಣ್ಮಕ್ಳು ಇರ್ಬೋದು ಕೀಪಿಂಗ್ ಅಸೈಡ್ ಸೈಡ್ ಮೆಜಾರಿಟಿ ನನ್ನ ನಿನ್ನ ಎತ್ತಿರೋರು ಹೆಣ್ಮಕ್ಳು ಸಂತೆಲಿ ಹುಟ್ಟಿಸ್ಕೊಂಡ ಆತದ ಏ ಹಳೆ ಬೇವರ್ಸಿ ನಾನ್ ನಿನ್ ಕೇಳಲ್ಲ ಸಂತೆಲಿ ಹುಟ್ಟಿದ್ಯಾ ಅಂತ ನನಗ್ ಗೊತ್ತು ನೀನ್ ಮನೇಲೇ ಹುಟ್ಟಿದ್ಯಾ ಅಮ್ಮ ನಿನ್ ಎತ್ತಿರೋ ಕರ್ಮಕ್ಕೆ ಪಾಪಕ್ಕೆ ಅದ ಎಷ್ಟು ಶಾಪ ನಿನಗೆ ಆಗ್ತಾಳೋ ಹಳೆ ಬೇವರ್ಸಿ ಹಳೆ ಬೇವರ್ಸಿ ಏನು ಹೇಳ್ಬೇಕು ನಿನಗೆ ಹಳೆ ಬೇವರ್ಸಿ ಹಳೆ ಬೇವರ್ಸಿ ಹಳೆ ಬೇವರ್ಸಿ ನಾನು ಬೀದಿಲು ನ್ಯಾಯ ಕೊಡಿಸಿದ್ದೀನಿ ಹಳೆ ಬೇವರ್ಸಿ ಓಕೆ ನಿನ್ನಂತ ಹಳೆ ಬೇವರ್ಸಿಗಳು ಅಲ್ಲಿ ಹೋಗಿ ಡೆಲ್ಲಿ ಬಾರ್ ಕೌನ್ಸಿಲ್ ಕಂಪ್ಲೇಂಟ್ ಕೊಟ್ಟು ಇವ್ನ ಅಡ್ವೊಕೇಟ್ ಎಲ್ಲ ಡ್ಯೂಪ್ಲಿಕೇಟು ಎಲ್ಲ ಅಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಗೊಂಬಂದ್ರು ಹೋಗಿ ಕಂಪ್ಲೇಂಟ್ ಕೊಟ್ರಪ್ಪ ಎರಡ್ ಸಾವಿರದ ಇಪ್ಪತ್ತೈದು ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಕೆ ಎನ್ ಜಗದೀಶ್ ಕುಮಾರ್ ವಕೀಲರು ಅವರ ವಕಾಲತ್ತು ಫೆಂಟಾಸ್ಟಿಕ್ ಅವ್ರು ಮಾಡ್ತಾ ಇರೋ ಅಡ್ವೊಕೇಟ್ ಲೈಸೆನ್ಸ್ ವ್ಯಾಲಿಡ್ ಹಳೆ ಬೇವರ್ಸಿ ಓದೋ ನಿನ್ಗೆ ಇಂಗ್ಲಿಷ್ ಅಲ್ಲಿ ಬರ್ತದೆ ಹಳೆ ಬೇವರ್ಸಿ ಹಳೆ ಬೇವರ್ಸಿ ಇಂಗ್ಲಿಷ್ ಓದೋ ಹಳೆ ಬೇವರ್ಸಿ ಹಳೆ ಬೇವರ್ಸಿ ಇನ್ ಏನ್ ಹೇಳ್ಬೇಕು ಆಮೇಲೆ ನಾವು ರೂಟ್ ಕಾಸಲು ಕೆಲಸ ಮಾಡಿದ್ದೀವಿ ಬೀದಿಲು ಬೀದಿಲು ನ್ಯಾಯ ಕೊಡ್ಸಿದೀನಿ ಕೋರ್ಟ್ ರೂಮ್ ಅಲ್ಲೂ ನ್ಯಾಯ ಕೊಡಿಸಿದೀನಿ ಮನೇಲಿ ಕುತ್ಕೊಂಡು ಪಂಚಾಯತಿ ಮಾಡಿನೂ ನ್ಯಾಯ ಕೊಡ್ಸಿದ್ದೀನಿ ಆಯ್ತಾ ಯಾವನಾದ್ರು ಅಟ್ಯಾಕ್ ಮಾಡಿದ್ರೆ ಗನ್ನಲ್ಲಿ ಶೂಟ್ ಮಾಡಿ ನನಗ್ ನ್ಯಾಯ ಕೊಡ್ಸ್ಕೊಂಡಿದ್ದೀನಿ ಇನ್ ಏನೋ ಬೇಕೋ ಲೇ ಹಳೆ ಬೇವರ್ಸಿ ಅವನು ಎಲ್ಲಾ ಪೇಮೆಂಟ್ ಗೆ ರಾಖಿ ಲೇ ಕಿರಿಕಿರ್ತಿ ಕಿರ್ತಿ ಆ ಇವನು ಯಾರೋ ಪವರ್ ಅವನ ಜೊತೆ ಏನೋ ನಿಂದು ಲಿಂಕ್ ಅಂತೆ ಅವನು ನಿಂದು ವ್ಯವಹಾರದಲ್ಲಿ ಅವ್ನಿಗೇನು ಬಂದಿರೋ ಪೇಮೆಂಟ್ ಅವನ್ಗೂ ಪೇಮೆಂಟ್ ಬಂದಿದೆ ನಮ್ಮ ಹತ್ರ ಪ್ರೂಫ್ ಇಲ್ಲ ಬಟ್ ಹೇಳ್ತಾವ್ರೆ ರಾಕೇಶ್ ಶೆಟ್ಟಿಗೆ ಪೇಮೆಂಟ್ ಬಂದಿದೆ ಅಂತ ಕ್ವಶನ್ ಮಾರ್ಕ್ ನಾನ್ ಕೇಳ್ತೀನಿ ರಾಕೇಶ್ ಶೆಟ್ಟಿಗೆ ರಾಖಿ ಪೇಮೆಂಟ್ ಬಂದಿದ್ಯಾ ಕ್ವಶನ್ ಮಾರ್ಕ್ ನಾನ್ ಕ್ವಶನ್ ಮಾರ್ಕ್ ಆಗ್ತಾ ಇದ್ದೀನಿ ನನ್ಗೆ ಗೊತ್ತಿಲ್ಲ ಬಟ್ ಆರೋಪ ಇದೆ ಮೇಲೆ ಸಮಾಜದಲ್ಲಿ ನಾನ್ ಕೇಳ್ತಾ ಇದೀನಿ ಆಮೇಲೆ ಕಿರಿ ಕಿರ್ತಿ ನಿನ್ಗೂ ಅವನ ಮುಖಾಂತರ ಪೇಮೆಂಟ್ ಬಂದಿದೆ ಅದಕ್ಕೆ ತಾವು ವಿಡಿಯೋಗಳು ಮಾಡಿ ಬಿಡ್ತಾ ಇದೀರಾ ಮೊದಲು ಆ ಗರ್ಲ್ ಫ್ರೆಂಡ್ಸ್ ನ ನೀಟಾಗಿ ಮೇಂಟೈನ್ ಮಾಡಗುರು ಬರೋ ಬರೀ ಗರ್ಲ್ ಫ್ರೆಂಡ್ಸ್ ಗರ್ಲ್ ಫ್ರೆಂಡ್ಸ್ ಗಳಿಗೆ ನೀಟಾಗಿ ಮೈಂಟೈನ್ ನನ್ಗೂ ಗರ್ಲ್ ಫ್ರೆಂಡ್ಸ್ ಅವ್ರೆ ಆಮೇಲೆ ಏನಪ್ಪಾಡ್ತಾರೆ ನನ್ಗೂ ಗರ್ಲ್ಲ್ ಫ್ರೆಂಡ್ಸ್ ಅವ್ರೆ ನಾನು ಅವ್ರನ್ನ ಮೇಂಟೈನ್ ಮಾಡ್ತೀನಿ ಗೌರವ ಕೊಡ್ತೀನಿ ಅವ್ರನ್ನ ಎಲ್ ಮಾಡಬೇಕು ಅಲ್ಲಿ ಮಡಕ್ತೀನಿ ನಾನು ಫ್ಯಾಮಿಲಿ ಮೆನು ನಾನು ಹೇಳ್ತಾ ಇರೋದೇನಂತಂದ್ರೆ ಕಟ್ಕೊಂಡೊಳಗೆ ಇಟ್ಟಾಕ್ಬೇಕು ಕಟ್ಕೊಂಡು ಅಲ್ಲಿ ಚೆನ್ನಾಗಿ ನೋಡ್ಕೊಬೇಕು ಆಮೇಲೆ ನಿನ್ನ ಇಟ್ಕೊಳ್ಳೋದ್ ಬೇರೆ ವಿಚಾರ ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಹೋಗಲ್ಲ ಅದ ಅವ್ರ ವೈಯಕ್ತಿಕ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನಾವು ಕಮಿಟ್ ಮಾಡ್ಕೊಂಡ್ರೆ ಆ ಕಿರಿಕೋ ಕಿರಿ ಕಿರ್ತಿ ಇಲ್ಲೇ ಇದ್ದೆ ತಾನೆ ನಮ್ಮ ಘಾಟ ನಡ್ದಲ್ಲೇ ಇದ್ದೆ ಗುರು ನನ್ ನಿನ್ ಬಗ್ಗೆ ಎಲ್ಲಾ ಗೊತ್ತಿದೆ ಬಟ್ ಆದ್ರೆ ಈ ತರ ಈ ಧರ್ಮಸ್ಥಳದ ವಿಚಾರದಲ್ಲಿ ಈ ಸುಳ್ ಸುಳ್ ವಿಡಿಯೋ ಮಾಡಾಕಿ ಅವನ್ ರಾಖಿ ಹತ್ರ ಕಮಿಟ್ಮೆಂಟ್ ಮಾಡ್ಕೊಂಡ್ ನೀನು ಆ ಗರ್ಲ್ ಫ್ರೆಂಡ್ ಗಳು ಎಲ್ಲ ಫೋನ್ ಮಾಡ್ತಾವ್ರೆ ಏ ಹೇಳೋ ಕಿರಿ ಕಿರ್ತಿಗೆ ನಾವು ನಮ್ಮನ್ನು ಈ ತರ ಬೀದಿಗೆ ಬಿಡ್ತಾವನೆ ಅಂತ ನಿಮ್ ಗರ್ಲ್ ಫ್ರೆಂಡ್ಸ್ ಎಲ್ಲ ಒಂದಷ್ಟು ಫೋನ್ ಮಾಡಿದ್ರು ದಯಮಾಡಿ ಅವ್ರಿಗೆಲ್ಲ ಫೋನ್ ಮಾಡ್ದಂಗೆ ಮೇಂಟೈನ್ ಮಾಡ್ಕೋ ಓಕೆ ನನಗೆ ಕಿವಿಗ್ ಬಿದ್ರೆ ಮತ್ತೆ ಇನ್ನೊಂದ್ಸತಿ ಲೈ ಬತ್ತಿನಿ ನನಗ್ ಏನಿಲ್ಲ ನನ್ಗೆ ಏನಿದೆ ನೀನ್ ಎನ್ಬಹುದು ಗರ್ಲ್ ಫ್ರೆಂಡ್ ಜಗದೀಶ್ ನಿನ್ಗಿಲ್ಲ ನಾನು ಒಪ್ಕೊಂತೀನಿ ಗರ್ಲ್ ಫ್ರೆಂಡ್ಸ್ ಅವ್ರಂತ ನೀನು ಒಪ್ಕೊಂಡು ಅವ್ರನ್ನ ಮೈಂಟೈನ್ ಮಾಡು ಅಂತ ಹೇಳ್ತಾ ಇದ್ದೀನಿ ಓಕೆ ನಾನು ಅದನ್ನೇ ಹೇಳ್ತಾ ಇರೋದು ಹಂಗನ್ ಮಾತ್ರ ಯಾವ ಹೆಣ್ಮಕ್ಳನು ವೀಕ್ ಏನಲ್ಲ ಅವ್ರೇನು ಅವ್ರೇನೋ ಗಂಡ್ಸ್ ಮೇಲೆ ಡಿಪೆಂಡ್ ಆಗ್ಬೇಕು ಅಂತಲ್ಲ ಸರ್ವ ಸ್ವತಂತ್ರರು ಅವ್ರಿಗೆಲ್ಲಾ ಗೌರವ ಇದೆ ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ ನೀವು ನೀನು ಕಿರಿಕೋ ಕಿರಿಕೋ ಸೌಜನ್ಯವಾಗಿ ನ್ಯಾಯ ಕೊಡಿಸೋದ್ ಬದಲು ಧರ್ಮಸ್ಥಳದಲ್ಲಿ ಸತ್ತೋಗಿರೋ ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀಯಲ್ಲ ನಿನಗೆ ನಾಚಿಕೆ ಮಾನ ಮರ್ದಿಲ್ವೇನೋ ಕಿರಿ ಕಿರ್ತಿ ಸತ್ತಿರೋರು ಸನಾತನ ಹೆಣ್ಮಕ್ಳು ಜೈನ್ಗೆ ಯಾಕೆ ಸಪೋರ್ಟ್ ಮಾಡ್ತಾ ಇದ್ಯಾ ಜೈನ್ ಕುಟುಂಬ ಶಿವನ್ ದೇವಸ್ಥಾನ ಟೇಕ್ ಓವರ್ ಮಾಡಿ ಐನೂರು ವರ್ಷದಿಂದ ಚೆನ್ನಾಗಿ ಜೀವನ ಮಾಡಿಕೊಂಡು ಟ್ರಸ್ಟ್ ಮಾಡ್ಕೊಂಡು ಸಾವಿರ ಲಕ್ಷಾಂತರ ಕೋಟಿ ಆಸ್ತಿ ಮಾಡ್ಕೊಂಡು ಅದರಲ್ಲಿ ಮೇಯ್ಕೊಂಡು ಅದರಲ್ಲಿ ಕೊಲೆಗಳ ಆರೋಪ ತಗೊಂಡು ಬಂದವರಲ್ಲ ನಾವ್ ಎಸ್ ಐ ಟಿ ಕಳಿದೀವಿ ತನಿಖೆ ಮಾಡ್ಲಿ ಅಂತ ಎಸ್ ಐ ಟಿ ತನಿಖೆ ಮಾಡಿ ರಿಪೋರ್ಟ್ ಕೊಡ್ಲಿ ಕೋರ್ಟ್ ಒಪ್ಕೊಂಡ್ರೆ ನಾವು ಅದನ್ನು ಒಪ್ಕೊಂತೀವಿ ಅದನ್ನ ಬಿಟ್ಟು ವಿಡಿಯೋ ಮಾಡಿ ಜಗ್ಗ ಅವನ ಜಗ್ಗ ಲೈ ಎಚ್ಚರವಾಗಿರ್ಲಿ ಓಕೆ ಮೈಂಡ್ ಯುವರ್ ಟಂಗ್ಸ್ ನಾನು ಯಾರು ಕಾಮನ್ ಮ್ಯಾನ್ ನಿಮ್ ಮನೆ ಬಾತ್ರೂಮ್ ತೊಳೆಯೋಣಲ್ಲ ಬೇವರ್ಸಿಗಳ ಮಗನೇ ನನ್ ನನ್ನ ಹತ್ರ ಕಾರ್ ಕಾರ್ ಟೈರ್ ವ್ಯಾಲ್ಯೂ ಇಲ್ಲ ಲೋಫರ್ಗಳು ನಿಮ್ಗೆ ನನ್ನ ಕಾರ್ ಟೈರು ಮೂರು ಲಕ್ಷ ಬೇವರ್ಸಿ ಹಳೆ ಬೇವರ್ಸಿಗಳ ಎಲ್ಲ ಅಂದ್ರೆ ಹೆಂಗ ಮಾತಾಡ್ತೀರಾ ಏನ್ ನಿಮ್ ಮನೆ ಪಾತ್ರ ತೊಳೆಯೋಣ ಮಗನೇ ನನ್ ಬಿ ಎಂ ಡಬ್ಲ್ಯೂ ಒಂದು ಟೈರ್ ಬೆಲೆ ಎಲ್ಲ ಬೇವರ್ಸಿಗಳ ನೀವು ಏನೇ ಸ್ನೇಹಿತರೆ ಬರ್ತೀವಿ ಥ್ಯಾಂಕ್ ಯು ಆಲ್ ಎಸ್ ಐ ಟಿ ಕೆಲಸ ಮಾಡ್ತಾ ಇದೆ ಎಸ್ ಐ ಟಿಗೆ ಗೆ ಸಾಕಷ್ಟು ಮಾಹಿತಿಗಳನ್ನ ನಮ್ಮ ಟೀಮ್ ಇಂದ ಕೊಡ್ತಾ ಇದೀವಿ ಇಟ್ ಇಸ್ ವಿರ್ ಪೋಸ್ಟಿಂಗ್ ಇಟ್ ಓಕೆ ಅನಾನಮಸ್ ಆಗಿ ಒಂದಷ್ಟು ಜನ ಪೋಸ್ಟ್ ಮಾಡಕ್ ಕೇಳಿದೀನಿ ಅವ್ರಿಗೆ ಅಡ್ರೆಸ್ ಹಾಕ್ಬೇಡಿ ಆದ್ರೂ ನಿಮ್ಮ ಹತ್ರ ಇರುವಂತ ಸಾಕ್ಷಿಗಳನ್ನ ಎಸ್ ಐ ಟಿಗೆ ತಲುಪ್ಸಿ ಅಂತ ನಾನು ಎಸ್ ಐ ಟಿ ನಲ್ಲಿ ಕೇಳೋದೇನು ಅಂತಂದ್ರೆ ಎಸ್ ಐ ಟಿ ಅವರು ಒಂದು ಟೋಲ್ ಫ್ರೀ ನಂಬರ್ ಅನ್ನ ಒಂದು ಮೊಬೈಲ್ ಅನ್ನ ಅದ ನಂಬರ್ ಅನ್ನ ಯಾರಾದ್ರೂ ಟಾಪ್ ಅಥಾರಿಟಿ ಅವರು ಅದನ್ನ ಮೇಂಟೈನ್ ಮಾಡ್ಬೇಕು ಯಾಕಂದ್ರೆ ಸಾಕಷ್ಟು ಇನ್ಫಾರ್ಮೇಶನ್ ನನಗೆ ಫೋನ್ ಮಾಡಿ ಹೇಳ್ತಾ ಇದಾರೆ ನಿಮಗೆ ಮಾಹಿತಿ ಬೇಕು ನಿಮ್ಗೆ ನಿಯತ್ ಇದ್ರೆ ಎಸ್ ಐ ಟಿ ಅವರು ಒಂದು ಟೋಲ್ ಫ್ರೀ ಆ ನಂಬರ್ ಅನ್ನ ಕೊಡಿ ಹಿರಿಯ ಅಧಿಕಾರಿಗಳು ಅದನ್ನ ಮೇಂಟೈನ್ ಮಾಡಿ ರಾಜ್ಯ ಸರ್ಕಾರಕ್ಕೆ ನಾನು ಕೇಳೋದು ಸಿದ್ದರಾಮಯ್ಯ ಅವರು ಈ ಒಂದು ಎಸ್ ಐ ಟಿ ಟೀಮ್ಗೆ ಒಂದು ರಿಪೋರ್ಟಿಂಗ್ ಅಥಾರಿಟಿ ಒಬ್ಬ ರಿಟೈರ್ಡ್ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಜಜ್ ನೇಮಕ ಮಾಡಿ ಮೂರನೇದಾಗಿ ಎಸ್ ಐ ಟಿ ಅವರು ಒಂದ್ ಕಡೆ ಕೂತ್ಕೊಂಡು ಒಂದು ಅಡ್ರೆಸ್ ಕೊಡಿ ಯಾಕಂದ್ರೆ ಪೋಸ್ಟ್ ಗಳು ಕಲ್ಸ್ಬೇಕು ಅಂದ್ರೆ ಎಲ್ಲಿ ಕಲಿಸ್ಬೇಕು ನಿಮ್ಗೆ ಒಂದಷ್ಟು ಸಾಕ್ಷಿಗಳನ್ನ ನಿಮ್ಗೆ ಕಲಿಸಬೇಕಾಗಿದೆ ಒಂದಷ್ಟು ವಾಯ್ಸ್ ರೆಕಾರ್ಡ್ಗಳನ್ನ ಕಳಿಸ್ಬೇಕು ಅಂತ ಸಾಕಷ್ಟು ಜನ ನನ್ನನ್ನು ಕೇಳ್ತಾ ಇದಾರೆ ನೀವು ಅಡ್ರೆಸ್ ಕೊಟ್ರೆ ನಿಮ್ಮ ಎಸ್ ಐ ಟಿ ಕಚೇರಿ ವಿಳಾಸಕ್ಕೆ ನಿಮ್ಗೆ ಬೇಕಾದಂತ ಸಾಕ್ಷಿಗಳು ಪೋಸ್ಟ್ ಆಗ್ತವೆ ನಿಮ್ಗೆ ಈಸಿ ಆಗುತ್ತಲ್ವಾ ನೀವು ಅದೇನ್ ಹೇಳ್ತಾರಲ್ಲ ಕತ್ಲ ಮನೆಯಲ್ಲಿ ಏನಪ್ಪಾ ಹೇಳೋದು ಏನಿಯೋ ಥ್ಯಾಂಕ್ಸ್ ಲಾಟ್ ಲವ್ ಯು ವಾಲ್ ಹಳೆ ಬೇವರ್ಸಿ ಹಳೆ ಬೇವರ್ಸಿ ಹಳೆ ಬೇವರ್ಸಿ ಗೂಗಲ್ ಪೇಮೆಂಟ್ ಬೇವರ್ಸಿ ಇನ್ನೇನ ಹೇಳ್ಬೇಕು ಕೊಲೆಗಾರರ ಹತ್ರ ದುಡ್ಡಿಸ್ಕೊಂಬಂದು ವಿಡಿಯೋ ಮಾಡಕ್ಕಂತ ಹಳೆ ಬೆವರ್ಸಿಗಳ ಕೊಲೆಗಾರರು ಅತ್ಯಾಚಾರ ಹತ್ರ ಹೋಗ್ಬಿಟ್ಟು ಗೂಗಲ್ ಪೇಮೆಂಟ್ ಟ್ರಾನ್ಸ್ಫರ್ ಗಳು ಮಾಡಿಸ್ಕೊಂಡು ಹಾ ಯೂಟ್ಯೂಬ್ ಅಲ್ಲಿ ನಾನು ಯಾರು ಗುರು ಕೊಟ್ಟಿದ್ರೆ ಅಲ್ಲ ಹಾಕ್ರಿ ನಮಸ್ಕಾರ ಥ್ಯಾಂಕ್ ಯು